ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ಅಂದ್ರೆ ವಿಶೇಷ, ನಮ್ಮ ಏರಿಯಾದಲ್ಲಿ ಸಾಮೂಹಿಕ ಮದುವೆಗಳು ನಡೀತಾ ಇದ್ದಾವೆ. ಅಲ್ಲಿ ಎಷ್ಟು ಜೋಡಿ ಇದಾವೆ, ಅಲ್ಲಿ ಮತ್ತೆ ಯಾರ್ಯಾರು ಗಣ್ಯ ವ್ಯಕ್ತಿಗಳು ಬಂದಿದೆ ಎಂಬುದು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತೋರಿಸೋಣ. ನಾನು ನಮ್ಮ ದೋಸ್ತ ಹೊಂಟಿದ್ವಿ. ಆ ವಿಡಿಯೋ ಫುಲ್ ಪೂರ್ತಿಯಾಗಿ ಮುಗಿಸ್ಕೊಂಬರ್ಬೇಕಂತ ಡಿಸೈಡ್ ಆಗಿವಿ. ನೋಡೋಣ, ಅಲ್ಲಿ ಪ್ಲೇಸ್ ಐತೆ ಅಂಬೋದು ಇಲ್ಲ ಅಂಬೋದು ಗೊತ್ತಿಲ್ಲ. ಯಾಕಂದ್ರೆ ಬೆಳಗ್ಗೆ ಬೆಳಗ್ಗೆ ಹೊಂಟಿದ್ವಿ. ನೋಡೋಣ ಬನ್ನಿ ಹೆಂಗೈತೆ ಅಂಬೋದು. ಇನ್ನೇನು ಬಂದಿದ್ದೀವಿ, ಎಂಟ್ರೆನ್ಸ್ ಎಲ್ಲ ಆಗ್ತಿದೆ, ಶುರುವಾಟ್ ಮಾಡ್ತಿದ್ದಾರೆ.
ವೇದಿಕೆಯ ಮುಂಭಾಗದಲ್ಲಿ ಆಗಮಿಸಬೇಕು.
ಆಗಲ್ಲ, ಚೇರೆಲ್ಲ ರೆಡಿ ಆಗಿದ್ದಾರೆ,
ತಮ್ಮ ವಸ್ತ್ರಗಳನ್ನ ಮತ್ತು
ನೋಡ್ಬೋದೆಲ್ಲ ರೆಡಿ ಆಗಿದೆ. ನಮ್ಮ ಪ್ಲೇಸ್ ಏನೋ ಗೊತ್ತಿಲ್ಲ, ಇನ್ನ ವಧುವರಗಳೆಲ್ಲ ಹೋಗ್ತಾ ಇದ್ದಾರೆ.
ಈ ಒಂದು ಮಾಂಗಲ್ಯದಾನದಲ್ಲಿ ಭಾಗವಹಿಸುವಂತಹ ಜೋಡಿಗಳು ಆದಷ್ಟು ಬೇಗನೆ
ನಮ್ಮ ಬೈಕ್ ಎಲ್ಲಿ ಬಿಡೋಕೆ ಗೊತ್ತಿಲ್ಲ, ಕೇಳಬೇಕು. ಇಲ್ಲ. ಎಲ್ಲ ಸಿದ್ಧತೆ ಆಗ್ಕುಂತದೆ, ರೆಡಿ ಆಗೈತೆ ಎಲ್ಲ. ಇನ್ನೇನು ಎಲ್ಲರೂ ರೆಡಿ ಆಗಿದ್ದಾರೆ, ಚೇರ್ಗೆಲ್ಲ ಆವಾಸನ ಮಾಡಿದಾರೆ.
ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡಲಾಗಿದೆ ಮತ್ತು ದ್ವಿಚಕ್ರ ವಾಹನಗಳನ್ನು ಕೂಡ ನಿಗದಿತವಾಗಿರ್ತಕ್ಕಂಥ ಸ್ಥಳದಲ್ಲಿ ಪಾರ್ಕಿಂಗ್ ಮಾಡುವುದರ ಮುಖಾಂತರ ಗಾಡಿಗಳನ್ನ ಪಾರ್ಕಿಂಗ್ ಮಾಡಬೇಕು.
ಎಲ್ಲರೂ ಪೂಜೆಗೆಲ್ಲ ರೆಡಿ ಮಾಡ್ತಿದ್ದಾರೆ. ಪೂಜೆ ಎಲ್ಲ ದೇವರೆಲ್ಲ ರೆಡಿ ಆದ
ಅದೇ ರೀತಿಯಾಗಿ ಉಪಹಾರವನ್ನ ಸೇವಿಸಿರ್ತಕ್ಕಂಥ ಪತ್ರಗಳನ್ನ ಎಲ್ಲೆಂದರಲ್ಲಿ ದಯವಿಟ್ಟು ಬೀಸಾಡಬಾರ್ದು.
ಲೈವ್ ಸ್ಟ್ರೀಮ್ ಎಲ್ಲರೂ
ಅದಕ್ಕೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಸ್ಥಳವನ್ನು ಕೂಡ ನಿಗದಿ ಮಾಡಲಾಗಿದೆ. ಹೊಲದಲ್ಲಿ ಟೆಂಟ್ಗಳನ್ನು ಹಾಕೋಬೇಕಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಇನ್ನೂ ಎಲ್ಲ ರೆಡಿ ಮಾಡ್ತಿದ್ದಾರೆ, ನೋಡ್ಬೋದು. ಸ್ಟಾರ್ಟಿಂಗ್ ಹೆಂಗಿರುತ್ತೆ ಅಂಬೋದು, ಆದ್ಮೇಲೆ ಹೆಂಗಿರುತ್ತೆ ಅಂಬೋದು ನೋಡ್ಬೋದಲ್ಲ.
KSM ಸೇವಾ ಸಮಿತಿಯ
ಆಲ್ರೆಡಿ ಖಾಲಿ ಖಾಲಿ ಇದೆ ಜಾಗ.
ಆ ಒಂದು ಪಾರ್ಕಿಂಗ್ ವ್ಯವಸ್ಥೆ ಯಾರಿದ್ದಾರೆ ದಯವಿಟ್ಟು ವೇದಿಕೆ ಹಿಂಭಾಗದಲ್ಲಿರ್ತಕ್ಕಂಥ ಟೆಂಟ್ಗಳನ್ನ ತೆರವುಗೊಳಿಸಬೇಕು.
ಈ ಮಾತಾಡೋ ಸೌಂಡ್ ಏನು ಕೇಳಲ್ಲ ನಮ್ದು,
ಯಾಕೆಂದ್ರೆ ವೇದಿಕೆಯ
ಇನ್ನೇನು ರೆಡಿ ಮಾಡ್ತಿದ್ದಾರೆ ಪೂಜೆಗೆಲ್ಲ. ನೋಡ್ಬೋದು ಪೂಜೆ ಹೆಂಗ್ ರೆಡಿ ಮಾಡ್ತಿರೋದನ್ನ.
ಗುಂಡಿಯಲ್ಲಿ ಹಾಕ್ಬೇಕು. ಆಮೇಲೆ ಎಲ್ಲದರಲ್ಲಿ ಕೈ ತೊಳ್ತಕ್ಕಂಥದ್ದು, ನೀರು ಚೆಲ್ತಕ್ಕಂಥ ಕೆಲಸ ಯಾಕಂದ್ರೆ ಆ ಬಹುದೊಡ್ಡ ಸಹೋದರ ಸಹೋದರರು ಸಹಕರಿಸಬೇಕಾಗಿ ತಮ್ಮೆಲ್ಲರನ್ನು ನಾನು ವಿನಂತಿಸಿಕೊಳ್ಳುತ್ತೇನೆ.
ಜೀವನ ಚೆನ್ನ. ಶರಣರು ಅದು ಏನೇ ಮಾಡಿದ್ರು ಕೂಡ ಚೆನ್ನ, ಚೆನ್ನ, ಚೆನ್ನ.
ವೇದಿಕೆಗೆ ಅವಕಾಶ ನೀಡಬೇಕು.
ನದಾಫ್ ಸಮಾಜ ಮಾನ್ವಿ, ಮಾನ್ಯ ಶ್ರೀ GS Satish Achar.
Camera ಸರಪ್ಪ ಕುಂಡಾಟ್ಬಿಟ್ಟನಿಲ್ಲ ನಾನು. ಅಕ್ಕಿ ಚೀಲ. ಸಾಂಬಾರ್ ನೋಡ್ಬೋದು ಹೆಂಗ್ ತಗೊಂಡು ಹೋಗ್ತಿದಾರೆ ಅಂಬೋದು. ಸಾಂಬಾರ ರೈಸ್, ಅದು ರೈಸ್. ಅಲ್ಲಿದ್ದ ಅಲ್ಲಿ ತಗೊಂಡು ಹೋಗ್ತಿದಾರ ನೋಡ್ಬೋದು.
ಈ ಕಡೆ ತಗೊಂಬಾಪ, ಈ ಕಡೆ ಬಾ.
ನೀನ್ ಆಟ ಬಂದಿರ್ತೈತಿ ಇಲ್ಲಿ. ಯಪ್ಪ, ಈ ಕಡೆ ಬಾ, ಪತ್ರ, ಈ ಕಡೆ ಬಾ.
ಈ ಕಡೆ ತಗೊಂಬ.
ಕಪ್ಪಣ.
ಮದುವೆ ಅಂತ ಹೇಳಿದ್ರೆ ಒಬ್ಬ ಅನುಮಾನಿ. ಈ ಆಧುನಿಕ ಜಗತ್ತಿನಲ್ಲಿ ಮಾನವ ಸಂಬಂಧಗಳು ಸಡಿಲಗೊಂಡ
ವ್ಯವಹಾರವನ್ನ ಮಾಡಬೇಕಾದಂತ ಸಂದರ್ಭ.
ಬಹುತೇಕ ಬಡವರಿಗೆ ಅನುಕೂಲ ಆಗಬೇಕು, ಅವರ ಆರ್ಥಿಕ ಹೊರೆಯನ್ನ ನೀಗಿಸಬೇಕು ಅನ್ನುವಂಥ ಹಿನ್ನೆಲೆಯೊಳಗೆ ನೂರಾರು ಕೋಟಿ ಖರ್ಚು ಮಾಡಿ ಇಂಥ ಒಂದು ಮಹತ್ ಕಾರ್ಯಕ್ಕೆ ಶಿವನಗೌಡ ನಾಯಕರಿಗೆ ಆ ದಯಾಮಯ ಇರ್ತಕ್ಕಂಥ ಪರಮಾತ್ಮ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರು, ಹಾಗೆ ವೇದಿಕೆಯ ಮೇಲೆ ಇರ್ತಕ್ಕಂಥ ಈ ಭಾಗದ ಜನನಾಯಕರಾಗಿರ್ತಕ್ಕಂಥ ಗೌರವಾನ್ವಿತ ಕೆ ಶಿವನಗೌಡ ನಾಯಕರಿಗೆ ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಡ್ಲಿ, ಅವ್ರಿಗೆ ಆರೋಗ್ಯ ಆಯುಷ್ಯನ ಕೊಟ್ಟು ಇನ್ನೂ ಕೂಡ ಅವರು ರಾಜಕೀಯದಲ್ಲಿ ಉತ್ತರ
ಸಲಾಗಿದೆ. ದಯವಿಟ್ಟು ತಮ್ಮ ಹೆಸರು ಇರುವಲ್ಲಿ ಕುಳಿತುಕೊಳ್ಳಬೇಕಾಗಿ ವಿನಂತಿ. ಜೋಡಿಗಳು.
ಕೆ ಶಿವನಗೌಡ ನಾಯಕರು. ಇವತ್ತು ಕೆ ಶಿವನಗೌಡ ನಾಯಕರು ಅವರ ತವರು ಮನೆ ಇದೆ, ಅಂದ್ರೆ ಅವರ ಸ್ವಂತ ಊರು ಕಸಂದೊಡ್ಡಿ. ಇವತ್ತು ಈ ತಾಲೂಕಿನಲ್ಲಿ ಹುಟ್ಟಿದ
ವಿಶ್ವನಾಥ್ ಪಾಟೀಲ್ ತೋರಣದಲ್ಲಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರುತ್ತಾ, ಹಾಗೇನೆ ನಮ್ಮ ಎನ್ ಶಂಕರಪ್ಪ ಸಾಹೇಬರನ್ನು ಕೂಡ ಈ ಕಾರ್ಯಕ್ರಮಕ್ಕೆ
ಎಲ್ಲರೂ ರೆಡಿ ಆಗಿದ್ದಾರೆ. ಇನ್ನ ಕೆಲವೇ ಕ್ಷಣದಲ್ಲಿ.
ಸಮೃದ್ಧಿಯನ್ನ ಪಸರಿಸಲಿ ಅನ್ನುವ ಉದ್ದೇಶದೊಂದಿಗೆ ನಮ್ಮ ನಿಮ್ಮೆಲ್ಲರ ಅಜ್ಞಾನದ ಅಂಧಕಾರ ಅಳಿದು ಸುಜ್ಞಾನ ಬೆಳಗಲಿ ಅನ್ನುವ ಸದುದ್ದೇಶದಿಂದ.
ಆಚಾರ್ಯರನ್ನ ಮೊದಲು ಮಾಡಿಕೊಂಡು ಸರ್ವಧರ್ಮದ ಎಲ್ಲ ಮಹಾಸ್ವಾಮಿಗಳನ್ನು ಕೂಡ ನಮಸ್ಕಾರವನ್ನು ಸಲ್ಲಿಸಿ ಈ ಕಾರ್ಯಕ್ರಮದ
ಪಟ್ಟವನ್ನ ಅಳಿಸಿರ್ತಕ್ಕಂಥ ಕೀರ್ತಿ ಯಾರಿಗೆ ಸಲ್ತದೆ ಅಂತ ಕೇಳಿದರೆ ನಮ್ಮ ಶಿವನಗೌಡರವರಿಗೆ ಸಲ್ತದೆ ಅಂತಕ್ಕಂಥ.
ಸಹೋದರಿ ವಿಧಾನ ಪರಿಷತ್ ಸದಸ್ಯರಾಗಿರುವ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ನನ್ನ ಪ್ರೀತಿಯ ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ, ಹಿರಿಯರಿಗೆ, ತಂದೆ ತಾಯಿಯಂದಿರಿಗೆ ಮತ್ತು ಸಾಮೂಹಿಕ ಮದುವೆಯಲ್ಲಿ ಪಾಲ್ಗೊಂಡು ಸುದ್ದಿ ಮಾಧ್ಯಮದ ಸ್ನೇಹಿತರೆ,
ಅಭಿವೃದ್ಧಿಯ ಹರಿಕಾರರಾಗಿರ್ತಕ್ಕಂಥ ಮಾನ್ಯ ಶ್ರೀ ಶಿವನಗೌಡ ನಾಯಕರವರೇ, ಈ ಒಂದು ಟ್ರಸ್ಟ್ನ ಅಧ್ಯಕ್ಷ ಆಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ತಿಮ್ಮಾರೆಡ್ಡಿ ಗೌಡ್ರೆ, ಆತ್ಮೀಯರಾಗಿರ್ತಕ್ಕಂಥ ಬಿ ವಿ ನಾಯಕ್ರವರೇ, ಮಾಜಿ ಸಚಿವರು ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬೈತಿ ಬಸವರಾಜಣ್ಣ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರಾಗಿರ್ತಕ್ಕಂಥ ಆರ್ಕೂಡ ಹನುಮಂತಪ್ಪನವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ
ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿ ಎಲ್ಲ ಸಮೂಹ ಶಕ್ತಿಯನ್ನು ಒಂದು ಕಡೆ ಸೇರಿಸುವಂತ ಶಿವರಾಜ ನಮ್ಮ ಶಿವನಾಯಕರ ಕಾಯಕಲ್ಪ.
ಒಂದು ಚಿಕ್ಕ ಮಗು ತಪ್ಪಿಸಿಕೊಂಡು ಇಲ್ಲಿಗೆ ಬಂದಿದೆ. ಪಾಲಕರು ಯಾರು ಬರಬೇಕು? ವಿಜಯ್, ವಿಜಯ್ ಅಂತ ಬ್ಲಾಕ್ ವಿಜಯ್ ತಂದೆ ಈರೇಶ್ ಎನ್ನುವ ಈ ಪುಟ್ಟ ಮಗು ಇಲ್ಲಿಗೆ ಬಂದಿದೆ.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ಹುಣ್ಣಿಮೆ ಹೋಳಿಗೆ ದೀಪ. ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ. ಹೆಂಡತಿಯೊಬ್ಬಳು.
ದೇವಸೂಗೂರು ಶಕ್ತಿನಗರದ ಮಗು ಈ ವೇದಿಕೆಯಲ್ಲಿ ಇರ್ತದೆ. ಮಗುವನ್ನ ಕರ್ಕೊಂಡು ಹೋಗ್ಬೇಕು ದಯಮಾಡಿ. ದೇವಸೂಗೂರು ಶಕ್ತಿನಗರ ಮಗು.
ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ.